ಗೂಳಿಹೊನ್ನೇನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನಿರ್ಮಾಣ ಕಾರ್ಯದಲ್ಲಿ ಸ್ಥಳ ಒತ್ತುವರಿ ನಡೆದಿದೆ ಎಂದು ಸಾರ್ವಜನಿಕರ ಮತ್ತು ರೈತರು ಆರೋಪಿಸಿದ ಹಿನ್ನೆಲೆ ಜಿಲ್ಲಾಧಿಕಾರಿ ಸತ್ಯಭಾಮ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ನುಗ್ಗೇಹಳ್ಳಿ ಹೋಬಳಿಯ ಗೂಳಿಹೊನ್ನೇನಹಳ್ಳಿ NH 75ರಲ್ಲಿ ನಿರ್ಮಾಣ ಹಂತದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಸರ್ಕಾರದಿಂದ 8 ಎಕರೆ ಜಮೀನನ್ನು ಮಂಜೂರು ನೀಡಲಾಯಿತು. ಆದರೆ ಈ ಭಾಗದ ಕೆಲ ರೈತರುಗಳು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ನಿರ್ಮಾಣ ಮಾಡುವಾಗ ರೈತರ ಜಮೀನನ್ನು ಒತ್ತುವರಿ ಮಾಡಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಪತ್ರವನ್ನು ಸಹ ಬರೆಯಲಾಗಿತ್ತು. ಇದರ ಅನ್ವಯ ಜಿಲ್ಲಾಧಿಕಾರಿ ಸತ್ಯಭಾಮ ಭೇಟಿ ನೀಡಿ ಪರಿಶೀಲನೆ ನಡೆಸಿ ರೈತರ ಜಮೀನು ಒತ್ತುವರಿ ಕಾರ್ಯ ನಡೆದಿದ್ದು, ಇದರಲ್ಲಿ 1 ಎಕರೆ ಜಮೀನು ಒತ್ತುವರಿಯಾಗಿದೆ. ಇದಕ್ಕೆ ರೈತರಿಗೆ ಸೂಕ್ತ ಪರಿಹಾರ ಅಥವಾ ಬದಲಿ ಜಮೀನನ್ನು ನೀಡಲು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು. ಸದ್ಯದ ಪರಿಸ್ಥಿತಿಯಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಸಹಕಾರ ನೀಡಿ ಎಂದರು.
ನಾನು ಕರೆದು FIR ಹಾಕ್ತೀನಿ ಅಂತಂದ್ಬಿಟ್ಟೆಲ್ಲ ಹೇಳಿದ್ಮೇಲೆ ಏನಪ್ಪ ನಮ್ಮ DOBCM ಇದಿರಲ್ಲದೆ ಹಾಂ ಹೇಳಪ್ಪ ಹೇಳಪ್ಪ, ನಿಮಿಷ ಅವ್ರು ಹೇಳ್ತಾರೆ, ಹೇಳಿ.
ಇಲ್ಲ ಇಲ್ಲ ಹೇಳಿದೆ ಮೇಡಮ್, ಅವತ್ತೇ ಹೇಳಿದೆ ಮೇಡಮ್.
ಇವರು ಇದ್ರು ಮೇಡಮ್.
5ನೇ ತಾರೀಕು ಹೇಳಿದ್ದು. 5ನೇ ತಾರೀಕು ನಾವು ನುಗ್ಗೇಹಳ್ಳಿ ಬಂದು ವಿಸಿಟ್ ಮಾಡಿದ್ದು. 5ನೇ ತಾರೀಕು FIR ಮಾಡಿ ಅಂತ ಹೇಳಿದ್ದು. ಕಂಪ್ಲೇಂಟ್ ಬಂದ ನಿಮಗೆ ಅವತ್ತೇ ಹೇಳಿದ್ದೆ ನಿಮಗೆ 6, 7, 8.
ಇವರು ಸ್ವಲ್ಪ ಇದು ಮಾಡಿ ಹಿಂಗೆ ಮಾಡಿಕೊಟ್ರು ಮತ್ತೆ ನೀನು ಸಮಸ್ಯೆ ಇದು ಮಾಡಿ.
ಮೇಡಮ್, ಇನ್ನು 15 ಡೇಸಲ್ಲಿ ಮುಗಿಸ್ಕೊಡ್ತೀನಿ ಮೇಡಮ್. ಯಾಕಂದ್ರೆ ಇದೇ ಪ್ರಾಬ್ಲಮ್ ಆಗಿತ್ತಲ್ಲ.
ಹಾಂ, ಮುಗಿಸ್ಕೊಡ್ಬೇಕು ನೋಡಿ ಹೆಂಗಿದೆ. It is of non maintenance.
ಇಲ್ಲ, ಖಂಡಿತ ಮುಗಿಸು madam. 4, 3.5 ವರ್ಷ ಆಗಿದೆ ಮೇಡಮ್ ಇದೆಲ್ಲ.
ಹಾಂ, ಆಯಿತು.
ಮುಗಿಸ್ಕೊಡ್ತೀನಿ ಮೇಡಮ್.
ಹಾಂ,
ನೋಡಪ್ಪ ಇವರೇ, ಈಗ ಮೇಡಮ್ ಸಮಕ್ಷಮದಲ್ಲಿ ಹೇಳೋಂಥದ್ದು ಏನಂದ್ರೆ, ನಿಮಗೆ ಫಸ್ಟು ಏನೇನು ಟ್ರೆಂಚ್ ಮಾಡಿದ್ದಾರೆ ಅದನ್ನು ಇಮಿಡಿಯೇಟಾಗಿ ಕಾಂಪೌಂಡು ಇದನ್ನೇ ಇದು ಮಾಡಬೇಕು.
ಚೈನ್ ಲಿಂಕ್ ಫೆನ್ಸಿಂಗ್ ಇಲ್ಲ, ಇವತ್ತು ಆಲ್ರೆಡಿ ಶುರು ಮಾಡ್ತೀನಿ.
ನಾಳೆಯಿಂದಲೇ ಸ್ಟಾರ್ಟ್ ಮಾಡಬೇಕು.
ಚೈನ್ಲಿಂಗ್ ಅಲ್ಲ ರೀ, ಇದನ್ನು
ಚೈನಿಂಗ್ ಅಲ್ಲ,
ಚೈನಿಂಗ್ ಅಲ್ಲ,
ಮಾಡಪ್ಪ. ನಿಮ್ಮದು
ಕಾಂಪೌಂಡ್ ವಾಲೇ ಮಾಡ್ತೀವಿ.
ಕಾಂಪೌಂಡ್ ಕಾಂಪೌಂಡ್ ವಾಲನ್ನೇ ಮಾಡಬೇಕು.
ನಿಮ್ಮ ಅಗ್ರಿಮೆಂಟಲ್ಲಿ ಏನಂತ ಇದೆಯಪ್ಪ? ಅಗ್ರಿಮೆಂಟಲ್ಲಿ ಏನಂತ ಇದೆ?
ನಾನು ಮಾಡ್ತೀನಿ ಮೇಡಮ್ ಕಾಂಪೌಂಡ್.
ಏನು ಜಾಣ ಆಗಬೇಡ.
ಕಾಂಪೌಂಡ್
ಜಾಣ ಅಲ್ಲ ಮೇಡಮ್, ಈಗ ನಮ್ಮ
ಹಾಂ, ಮತ್ತೆ ಅಗ್ರ
ವಾಲೇ ಹಾಕ್ಬೇಕ್ರಿ.
ಎಸ್ಟಿಮೇಟಲ್ಲಿ ಎಷ್ಟಿದೆ ಅಷ್ಟಕ್ಕೆ ಮೀಟ್ರ್ ಮಾಡಿದ್ದು.
ಎಸ್ಟಿಮೇಟ್ ಅಲ್ಲ,
ಮಕ್ಕಳು ಹಿತದೃಷ್ಟಿಯಿಂದ ಇನ್ನೂ ಒಂದು ಇದರಲ್ಲಾದರೂ ಪರವಾಗಿಲ್ಲ. ನೀವು ಫಸ್ಟ್ ಏನು ಮಾಡ್ಬೇಕಂದ್ರೆ ಕಾಂಪೌಂಡ್ ವಾಲನ್ನು ನೀವು ಇದನ್ನ ಹಾಕ್ಬಾರ್ದು, ಚೈನ್ ಲಿಂಕ್ ಹಾಕ್ಬಾರ್ದು. ಇದರಲ್ಲಿ ಕಾಂಪೌಂಡನ್ನೇ ರೈಸ್ ಮಾಡಬೇಕು.
ಕಾಂಪೌಂಡ್ ವಾಲ್ ಮಾಡಿ ಬಾರ್ಬುಡ್ ವೈರು. ಹಾಂ, ವೈರು
ಅರ್ಥ ಆಯ್ತಾನಪ್ಪ ನಿಮಗೆ? ಈ ಸ್ಟ್ರೆಚ್ಚು ಈಗ ಆಲ್ರೆಡಿ ಆ ಸ್ಟ್ರೆಚ್ ಏನೋ ನೀವು ಮಾಡಿದ್ದೀರಾ, ನಾವು ಅಬ್ಸರ್ವ್ ಮಾಡಿದ್ದೀವಿ. ಅದನ್ನು ಸ್ವಲ್ಪ ಇನ್ನು ಸ್ವಲ್ಪ ಹೈಟ್ ಮಾಡುವಂಥದ್ದಕ್ಕೆ ಆಗಬೇಕು ಅಂತ ನಾನು ಜನಾರ್ದನ್ ಅವ್ರಿಗೆ ಹೇಳಿದ್ದೀನಿ, SP ಅವರಿಗೆ. ಅದನ್ನು ಸ್ವಲ್ಪ ವಿಚಾರ ಮಾಡಬೇಕು, ಅದು ಸ್ವಲ್ಪ ಹೈಟ್ ಆಗುವಂಥದ್ದಕ್ಕೆ ಆಗಬೇಕು, ಭಾಳ ಇಂಪಾರ್ಟೆಂಟ್ ಅದು. ಈಗ ನಾಳೆ ಅಥವಾ ನಾಡಿದ್ದಿಂದಲೇ ನೀನು ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ, ಕೆಲಸ ಸ್ಟಾರ್ಟ್ ಮಾಡಬೇಕು.
ಆಲ್ರೆಡಿ ಶುರು ಮಾಡಿದ್ದೀನಿ ಸರ್.
ಎಲ್ಲಿ ಏನು ಕಾಣಿಸ್ತಾ ಇಲ್ಲ.
ಇಲ್ಲ ಮೇಡಮ್.
ಹಾಂ, ಮತ್ತೆ ಮತ್ತೆ ನೀವು ಬರ್ತೀರಾ, ನಮಗಿದೆ ಇದೇ ಕೆಲಸ.
ಮಾಡ್ತಿದ್ದಾರೆ ಮೇಡಮ್.
ಈ ಸಂದರ್ಭದಲ್ಲಿ ಕ್ರೈಸ್ ಇಡಿ ಕಾಂತರಾಜ್, ಕಾರ್ಯಪಾಲಕ ಇಂಜಿನಿಯರ್ ನಟರಾಜ್, ಎಇ ಮಹೇಶ್, ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕ ಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.